Welcome to my new vlog. ಇವತ್ತು ನಾವು ಹೊರಗಡೆ ಇದ್ದೀವಿ. ಎಲ್ಲ ಹೋಗ್ತಿರೋದು? ಮಂತ್ರಿ ಮಾಲ್ಗೆ ಹೋಗ್ತಿದ್ದೀವಿ. ಫಸ್ಟ್ ಊಟ ತಿನ್ಬೇಕು. ಬೆಳಗ್ಗೆಯಿಂದ ಯಾರು ಊಟ ತಿಂದಿಲ್ಲ. ಇವಾಗ ಎಷ್ಟು ಗಂಟೆ? ಎಷ್ಟು ಗಂಟೆ ಇವಾಗ? ಹಾಂ, 1:20 ಆಯಿತು. ಇನ್ನೂ ಊಟ ತಿಂದಿಲ್ಲ. ಟಿಫನ್ ಟೈಮ್, ಟಿಫನ್ ಅಲ್ಲ, ಲಂಚ್ ಟೈಮ್. ಮಂತ್ರಿ ಮಾಲ್ ಹೋಗಾದ್ಮೇಲೆ ಸಿಗ್ತೀನಿ. ಹಾಯ್ ಡ್ಯಾಡಿ, ಏನು ಸಮಾಚಾರ? ಏನು ಸೇಮ್ ಪಿಂಚ್ ಕ್ರಾಸ್ ಕಟ್.
ಭಾಷೆನೇ ಬರ್ತಾರೆ.
Hi mummy. Hi Priyamma. ಎಲ್ಲಿದ್ಯಾ?
Simple.
Hi Priyamma. Hi ಹೇಳು. ಹೇಳು. ಅದು ಹಾಯ ನಿಂಗೆ? ಒನ್ಲಿ ಪೀಸ್ ಅಲ್ಲ, ಅದ್ರ ಜೊತೆಗೆ ಬಿರಿಯಾನಿನೂ ತಗೊಬೇಕು. ತಗೊಳಂಗಿದ್ರೆ. ಮಂತ್ರಿ ಮಾಲ್ ಹೋಗಾದ್ಮೇಲೆ ಸಿಗ್ತೀನಿ.
Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಯಶು ಆಲ್ರೆಡಿ ವ್ಲಾಗ್ ಶುರು ಮಾಡಿದ್ದಾನೆ. ಸೊ ನಾವಿವತ್ತು ಮಂತ್ರಿ ಮಾಲಿಗೆ ಬಂದಿದ್ದೀವಿ. ಸ್ವಲ್ಪ ಶಾಪಿಂಗ್ ಇತ್ತು. ನಮ್ಮ ಅಕ್ಕಗೆ ಸ್ವಲ್ಪ ಡ್ರೆಸ್ ಎಲ್ಲ ಪರ್ಚೇಸ್ ಮಾಡಬೇಕು ಅಂತ ಅಂದ್ಲು. ಹಂಗಾಗಿ ವೆಸ್ಟ್ ಸೈಡಿಗೆ ಬರಬೇಕು ಅಂತ ಇಲ್ಲಿ ಬಂದಿದ್ದೀವಿ. ವೆಸ್ಟ್ ಸೈಡಲ್ಲಿ ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ. ಹಾಗೆ ಈ ಪ್ಲಸ್ ಸೈಜ್ ಇರ್ತೀವಲ್ಲ, ನಮ್ಮ ಥರ ಇರೋರಿಗೆ ಒಳ್ಳೆ ಫಿಟ್ಟಿಂಗ್ ಇರುವಂಥ ಬಟ್ಟೆಗಳು ಸಿಕ್ಕುತ್ತೆ. ಹಳೆ ವಿಡಿಯೋ ನಿಮಗೆ ನೆನಪಿದೆಯಾ ಇಲ್ವಾ ಗೊತ್ತಿಲ್ಲ. ನನ್ನ ಬರ್ಡೇ ಆದಮೇಲೆ ನಮ್ಮ ಅಕ್ಕ ಗಿಫ್ಟ್ ಮಾಡಿದ್ಲು ಕೆಲವು ಡ್ರೆಸ್ ಎಲ್ಲ. ಅಲ್ಲಿಂದಾನೇ ಗಿಫ್ಟ್ ಮಾಡಿದ್ದು ನನಗೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ಝೂಡಿಯೋಲ್ಲಿ ಕೂಡ ಡ್ರೆಸ್ಸಸ್ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಝೂಡಿಯೋ ಮತ್ತು ವೆಸ್ಟ್ ಸೈಡಲ್ಲಿ ತೊಗೊಳ್ಳಿ. ಅಂದರೆ ನನ್ನ ಥರ ಪ್ಲಸ್ ಸೈಜ್ ಇರ್ತೀರಲ್ಲ ಅಂಥವ್ರಿಗೆ ಹೇಳ್ತಾ ಇದ್ದೀನಿ. ಸೊ ಇವಾಗ ಬಂದ್ವಿ. ಬಂದಾದಮೇಲೆ ನಮ್ಮ ಯಶಿಗೆ ಟೀ ಬೇಕು ಅಂತ ಅಂದ. ಬೋಬಾ ಟೀ, ಬಬಲ್ ಟೀ ಅಂತ ಹೇಳ್ತಾರಲ್ವ, ಸೊ ಅದು ಬೇಕು ಅಂತ ಅಂದ. ಹಂಗಾಗಿ ಅಲ್ಲೇ ಹೋಗ್ತಾ ಇದ್ದೀವಿ. ಸೊ ಹಾಗೆ ಮುಂದೆ ನಡ್ಕೊಂಡು ಹೋಗ್ತಾ ಹೋಗ್ತಾ ನೋಡ್ತಾ ಇದ್ದರೆ ತುಂಬ ರೆಸ್ಟೋರೆಂಟ್ಸ್ ಕ್ಲೋಸ್ ಆಗಿತ್ತು. ಸ್ವಲ್ಪ ದಿವಸ ಮಂತ್ರಿ ಮಾಲ್ ಕ್ಲೋಸ್ ಮಾಡಿದರು ನೋಡಿ. ಅದು ಏನು ರೀಸನ್ ಅಂತ ನನಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಹಾಗಾಗಿ ಕೆಲವು ಔಟ್ಲೆಟ್ಸ್ ಎಲ್ಲ ಕ್ಲೋಸ್ ಮಾಡಿದರು ಅಂತ ಅನ್ಕೋತೀನಿ. ತುಂಬ ಹಸಿವಾಗ್ತಾ ಇತ್ತು ಅಂತ ಯಶು ಮೊದಲೇ ಹೇಳಿದ್ದ ನೋಡಿ. ಇದು ಬಂದು ಫ್ರೈಡೇ ವ್ಲಾಗು. ಸೊ ಫ್ರೈಡೇ ನಮ್ಮ ಅಕ್ಕ ರಜಾ ಹಾಕಿದ್ಲು.
ಹಂಗಾಗಿ ನಾವು ಕೂಡ ಎಲ್ಲ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದು. ಸ್ವಲ್ಪ ನನಗೆ ಎದ್ದೊಳಕ್ಕಾಗಿಲ್ಲ, ಯಾಕಂದರೆ ತಲೆ ಬೇರೆ ತಿರುಗ್ತಾ ಇತ್ತು. ಸೊ ನಾನು ನಿಮ್ಗೆ ಮೊದಲೇ ಹೇಳಿದ್ದೀನಿ, ನನಗೆ ರೀಸೆಂಟ್ ಟೈಮ್ಸಲ್ಲಿ ತುಂಬ ತಲೆ ಸುತ್ತು ಬರ್ತಾಯಿದೆ ಅಂತ. ಸೊ ಎದ್ಮೇಲೆ ಈ ಪೂಜೆ ಸಾಮಾನೆಲ್ಲ ವಾಶ್ ಮಾಡಿಬಿಟ್ಟು ಪೂಜೆ ಮಾಡಿದ್ವಿ, ಹೂವು ಎಲ್ಲ ಹಾಕ್ಬಿಟ್ಟು. ಹಂಗಾಗೇ ಬೆಳಗ್ಗೆ ಎದ್ದು ಏನೂ ಮಾಡೋಕ್ಕಾಗಿಲ್ಲ. ಸೊ ಇವಾಗ ಡೈರೆಕ್ಟ್ ಲಂಚ್ ಮಾಡೋಣ ಅಂದ್ಬಿಟ್ಟು ಲಂಚ್ ಮಾಡ್ತಾ ಇರೋದು. ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಮಂತ್ರಿ ಮಾಲಿಗೆ ಬಂದ್ವಿ. ಸೊ ಇವಾಗ ಸಿಸ್ಲರ್ಸ್ ತೊಗೊಂಡಿದ್ದೀವಿ. ಸೊ ನಮ್ಮ ಅಕ್ಕ, ನಮ್ಮ ಯಶು ಇಬ್ಬರು ಸಿಸ್ಲರ್ಸ್ ತೊಗೊಂಡಿದ್ದಾರೆ. ಇವನು ನೂಡಲ್ಸ್ ಆಪ್ಟ್ ಮಾಡಿದ್ದಾನೆ, ನಮ್ಮ ಅಕ್ಕ ಬಂದುಬಿಟ್ಟು ರೈಸ್ ಆಪ್ಟ್ ಮಾಡಿದ್ದಾರೆ. ನಾನ್ ವೆಜ್ ತೊಗೊಂಡಿರೋದು, ಸೊ ವೆಜ್ ಕೂಡ ಸಿಕ್ಕುತ್ತೆ. ಸೊ ನಿಮಗೆ ವೆಜ್ ಬೇಕಂದರೆ ನೀವು ವೆಜ್ ತೊಗೋಬೋದು. ಸೊ ಗೊತ್ತಿರೋರು ತುಂಬ ಜನ ಇರ್ತೀರ, ಗೊತ್ತಿಲ್ಲದೆ ಇರ್ತೀರ ನೋಡಿ, ಅವ್ರಿಗೆ ಹೇಳ್ತಾ ಇದ್ದೀನಿ. ಅಲ್ಲಿ ಆರ್ಡ್ರ್ ಮಾಡಿ ಬಂದಮೇಲೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಮ್ಯಾಕ್ಸಿಮಮ್ ಒಂದು 15 to 20 minutes ಆದರೂ ತೊಗೋತಾರೆ. ಹಂಗಾಗಿ ಸೊ ಒಂದೊಂದಾಗಿ ತೊಗೊಂಡು ಬರ್ತಾಯಿದ್ದಾರೆ. ವೆಜ್ ಸಿಸ್ಲರ್ಸು ಮತ್ತು ಸಾರಿ ಎರಡು ನಾನ್ ವೆಜ್ ಎರಡು ತೊಗೊಂಡು ಬಂದಿದ್ದು, ಒಂದು ರೈಸು ಮತ್ತು ನೂಡಲ್ಸು. ಅಲ್ಲಿ ಆಪ್ಷನ್ ಕೇಳ್ತಾರೆ, ನಿಮ್ಗೆ ರೈಸ್ ಬೇಕಾ ನೂಡಲ್ಸ್ ಬೇಕಾ ಅಂತ. ನಿಮಗೆ ರೈಸ್ ಬೇಕು ಅಂತಂದರೆ ನೀವು ರೈಸ್ ತೊಗೋಬೋದು, ನೂಡಲ್ಸ್ ಬೇಕು ಅಂದರೆ ನೂಡಲ್ಸ್ ತೊಗೋಬೋದು. ಇದು ರೈಸ್ ಸಿಸ್ಲರ್ಸು ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ, ಮತ್ತು ವೆಜೀಸ್ ಎಲ್ಲ ಚೆನ್ನಾಗಿ ಹಾಕಿರ್ತಾರೆ. ಸೊ ನಾನು ಆ ಬ್ರಾಕ್ಲಿ ಮತ್ತು ಕ್ಯಾರೆಟು ಬೀನ್ಸು ಏನೇನು ಹಾಕಿರ್ತಾರೆ ನೋಡಿ, ಅದನ್ನೆಲ್ಲ ತೊಗೊಂಡು ತಿಂತೀನಿ. ಹಾಗೆ ಆಲೂ ಫ್ರೈ ಹಾಕಿರ್ತಾರೆ. ನಮ್ಮ ಯಜಮಾನ್ರು ಒಂದೊಂದಾಗಿ ತೊಗೊಂಡು ಬರ್ತಾಯಿದ್ರು. ಸೊ ಹಾಗಾಗಿ ನಾನು ಫೋನ್ ನೋಡ್ಕೊಂಡು ಕೂತಿದ್ದೆ. ಹಾಗೆ ನಮ್ಮ ಯಶಿಗೆ ಬೋಬಾ ಟೀ ಬೇಕು ಅಂತ ಅಂದ, ಅದಕ್ಕೋಸ್ಕರ ನಮ್ಮ ಅಕ್ಕ ಅಲ್ಲಿ ಹೋಗಿದ್ದಾಳೆ. ಸಿಸ್ಲರ್ಸು ತುಂಬ ಹುಷಾರಾಗಿ ತಿನ್ನಬೇಕು, ಯಾಕಂದರೆ ತುಂಬ ಬಿಸಿಯಾಗಿರುತ್ತೆ. ಆ ಸ್ಮೋಕು ಅದರಿಂದನೇ ಬರ್ತಾ ಇರೋದು. ಸೊ ಆ ಬಿಸಿ ಪ್ಲೇಟಿಂಗ್, ಐರನ್ ಪ್ಲೇಟ್ ಏನಿದೆ ನೋಡಿ, ಅದ್ರ ಮೇಲೆ ಫುಡ್ನ ಸೊ ಫುಡ್ ಹಾಕೋಕ್ಕೆ ಮುಂಚೆನೇ ಇದು ಕ್ಯಾಬೇಜ್ ಲೀಫ್ ಏನಿದೆ ನೋಡಿ, ಅದನ್ನು ಹಾಕ್ತಾರೆ. ಇಲ್ಲಾಂದರೆ ಐಸ್ಬರ್ಗ್ ಲೀಫ್ ಹಾಕ್ತಾರೆ, ಅದ್ರ ಮೇಲೆ ಫುಡ್ ಹಾಕೋದು. ಸೊ ಸ್ವಲ್ಪ ಸ್ಯಾಲೆಡು, ಸ್ವಲ್ಪ ಚಿಕನು, ಸ್ವಲ್ಪ ನೂಡಲ್ಸು, ಸ್ವಲ್ಪ ಪೊಟ್ಯಾಟೋಸ್ ವಿಂಗ್ಸ್ ಅಂತ ಹೇಳ್ತೀವಲ್ಲ, ಸೊ ಅದನ್ನು ಕೂಡ ಹಾಕ್ತಾರೆ. ಹಾಗೆ ಸ್ಪೈಸಿ ಸಾಸಸ್ ಎಲ್ಲ ಹಾಕ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸೊ ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ, ತುಂಬ ಯಮ್ಮಿಯಾಗಿರುತ್ತೆ. ಯೂಶ್ವಲಿ ನಮ್ಮ ಯಶು ಇಲ್ಲಿ ಬಂದರೆ ಈ ಥರ ತೊಗೊಳ್ತಾನೆ, ತುಂಬ ರೇರು ಬೇರೆ ಎಲ್ಲ ತೊಗೊಳ್ಳೋದು. ಸೊ ಇದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದು ತೊಗೊಳ್ಳೋದು. ಒಂದು ರೈಸು, ಒಂದು ನೂಡಲ್ಸು. ಸೊ ಈಗ ಯಶು ಮತ್ತು ನಮ್ಮ ಅಕ್ಕ ಇಬ್ಬರು ಬಂದರು. ಸೊ ಅವರು ಬಬಲ್ ಟೀ ತೊಗೊಂಡು ಬಂದರು. ಅವನು ವೆನಿಲಾನೋ ಸ್ಟ್ರಾಬೆರಿನೋ ಫ್ಲೇವರ್ ತೊಗೊಂಡ, ಅದು ನನಗೆ ಎಕ್ಸಾಕ್ಟಾಗಿ ನೆನಪಿಲ್ಲ. ನಮ್ಮ ಅಕ್ಕ ಬಂದುಬಿಟ್ಟು ಲಿಚಿ ಫ್ಲೇವರ್ ತೊಗೊಂಡ್ಲು, ತುಂಬ ಚೆನ್ನಾಗಿರುತ್ತೆ. ನಮ್ಮ ಯಜಮಾನ್ರು ಫುಡ್ ತರಕ್ಕೆ ಹೋಗಿದ್ದಾರೆ, ವೆಜ್ ಪ್ಲೇಟ್ ವೆಜ್ ಮೀಲ್ ತರಕ್ಕೆ ಹೋಗಿದ್ದಾರೆ. ಸೊ ಚೈನೀಸ್ ಫುಡ್ಡು. ಸೊ ಇವಾಗ ನಾನು ವೇಟ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಅವರಿಬ್ಬರು ಊಟ ಮಾಡ್ತಾಯಿದ್ದಾರೆ ಇಲ್ಲಿ. ಸೊ ಅಲ್ಲಿ ವೇಟ್ ಮಾಡಬೇಕಾಗತ್ತೆ, ಒಂದು 15-20 ಮಿನಿಟ್ಸ್ ಹೆಂಗೂ ವೇಟ್ ಮಾಡಲೇಬೇಕು. ಅವರು ಕರೀತಾರೆ, ನಮ್ಮ ಆರ್ಡರ್ ನಂಬರಿಂದ ಕರೀತಾರೆ. ಸೊ ಅವಾಗ ಹೋಗಿ ಪಿಕ್ ಮಾಡಿ ಬರೋದು. ಈಗ ನಮ್ಮ ಯಜಮಾನ್ರು ವೆಜ್ ಮೀಲ್ ತೊಗೊಂಡು ಬಂದರು. ಸೊ ಅದರಲ್ಲಿ ಫ್ರೈಡ್ ರೈಸು, ಗೋಬಿ ಮತ್ತು ಮೋಮೋಸ್ ಇತ್ತು. ಮತ್ತು ಈ ಸ್ಯಾಲೆಡ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. French fries with sesame seeds and honey ಹಾಕಿರೋದು, ಅದು ಕೂಡ ಚೆನ್ನಾಗಿತ್ತು. ಬಟ್ ಸ್ವೀಟ್ ಆಗಿತ್ತು, ನನಗೇನು ಅಷ್ಟು ಇಷ್ಟ ಆಗಿಲ್ಲ. ಬಟ್ ಫ್ರೈಡ್ ರೈಸು ಚೆನ್ನಾಗಿತ್ತು, ಸ್ಯಾಲೆಡ್ ಅಂತೂ ಸಖತ್ತಾಗಿತ್ತು. ಸೊ ಕಿಮ್ಚಿ ಎಲ್ಲ ಮಾಡ್ತಾರೆ ನೋಡಿ, ಅದೇ ರೀತಿ ನಾನು ಮನೇಲಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಟ್ರೈ ಮಾಡಿದಾಗ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ತೀನಿ. ನಾನು ಆ ಸ್ಯಾಲೆಡ್ ತಿಂದ್ಬಿಟ್ಟು ಅಲ್ಲೇ ಆ ಸ್ಯಾಲೆಡ್ಗೆ ಫ್ಯಾನ್ ಆಗಿಬಿಟ್ಟೆ, ಅಷ್ಟು ಚೆನ್ನಾಗಿತ್ತು. ಸೊ ಮನೇಲಿ ಖಂಡಿತ ಟ್ರೈ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಈ ಕಡೆ ನಮ್ಮ ಯಶು ಬಬಲ್ ಟೀ ಕುಡಿತಾ ಇದ್ದಾನೆ. ಸೊ ಆ ಬಬಲ್ಸ್ ಎಲ್ಲ ಬಾಯಲ್ಲಿ ಇಟ್ಕೊಂಡು ಅದು ಬ್ರೇಕ್ ಆಗುತ್ತಲ್ಲ, ಅದನ್ನೇ ತೋರಿಸ್ತಾ ಇದ್ದ. ಸೊ ಇವಾಗ ಫೈನಲಿ ಊಟ ಎಲ್ಲ ಆದಮೇಲೆ ಎದ್ದು ಬರ್ತಾಯಿದ್ವಿ. ಇಲ್ಲಿ ನಂದಿನಿ ಕೆಫೆ ಅಂತ ಇತ್ತು. ಸೊ ಹಂಗಾಗಿ ಕಾಫಿ, ರೆಗ್ಯುಲರ್ ಕಾಫಿ ಇತ್ತು. ಸೊ ಅದಕ್ಕೆ ಒಂದು ರೆಗ್ಯುಲರ್ ಕಾಫಿ ತೊಗೊಂಡೆ, ಯಾಕಂದರೆ ಕಾಫಿ ಕುಡಿದು ತುಂಬ ದಿವಸ ಆಗಿತ್ತಾ. ಆ ಫ್ಲೇವರು ಸ್ಮೆಲ್ಗೆ ಟೆಂಪ್ಟ್ ಆಗಿಬಿಟ್ಟೆ, ಕಾಫಿ ಕುಡಿಲೇಬೇಕು ಅಂತ ಡಿಸೈಡ್ ಮಾಡಿಬಿಟ್ಟೆ. ಕಾಫಿ ಅಂದರೆ ನನಗೆ ಹುಚ್ಚು. ಎಲ್ಲಾದರೂ ಕಾಫಿ ಸ್ಮೆಲ್ಲು, ಕಾಫಿ ಯಾರಾದರೂ ಕುಡಿಯೋದು ನೋಡಿದ್ರೆ, ಇನ್ಫ್ಯಾಕ್ಟ್ ಟಿವಿಯಲ್ಲಿ ಯಾರಾದರೂ ಕಾಫಿ ಕುಡಿಯೋದು ನೋಡಿದ್ರೆ ಕೂಡ ನನಗೆ ಕುಡಿಬೇಕು ಅಂತ ಅನಿಸ್ಬಿಡುತ್ತೆ. ಹೇಗೋ ಒನ್ ವೀಕಿಂದ ಕಂಟ್ರೋಲಿಂದ ಇದ್ದೆ, ಬಟ್ ಆಗಿಲ್ಲ ನನಗೆ. ಅದು ಫ್ಲೇವರು, ಆ ಸ್ಮೆಲ್ಗೆಲ್ಲ ತುಂಬ ಓವರಾಗಿ ಟೆಂಪ್ಟ್ ಆಗಿಬಿಟ್ಟು ಕಾಫಿ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಸೊ ಕಾಫಿ ಕುಡ್ದಾದ್ಮೇಲೆ ಅಲ್ಲಿ ಪ್ಲೇಯಿಂಗ್ ಏರಿಯಾ ಇದೆ, ಆಸಮ್ ಪ್ಲೇಸ್ ಅಂತ. ಸೊ ಯಶ್ ಅದನ್ನೇ ನೋಡ್ತಾ ಇದ್ದ, ನೋಡಿಬಿಟ್ಟು ಮುಖ ಒಂಥರ ಮಾಡ್ಕೊಂಡಿದ್ದ. ಅಲ್ಲಿ ಆಡಲೇಬೇಕು ಅಂತ ಒಂದು ಹಠ. ಪ್ರತಿ ಸತಿ ಮಾಲಿಗೆ ಬಂದಾಗಲೂ ಇದೇ ಥರ ಮಾಡ್ತಾನೆ. ಏನು ಮಾಡೋಕ್ಕಾಗಲ್ಲ, ಮಕ್ಕಳನ್ನ ಕರ್ಕೊಂಡು ಬಂದರೆ, ಅದು ಇಂಥ ಜಾಗಕ್ಕೆಲ್ಲ ಕರ್ಕೊಂಡು ಬಂದರೆ ತುಂಬ ಅಂದರೆ ತುಂಬ ಹಿಂಸೆ ಕೊಡ್ತಾರೆ. ಸರಿ ಬಾ ಅಂದ್ಬಿಟ್ಟು ನಮ್ಮ ಅಕ್ಕ ಕರ್ಕೊಂಡು ಹೋಗಿ ಅಲ್ಲೇ ಆಟ ಆಡೋಕ್ಕೆ ಪೇ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಪ್ರತಿ ಸತಿ ಇದೇ ರಾಮಾಯಣ. ಅವರಪ್ಪ, ನಾನು ಎಲ್ಲರೂ ಹೇಳಿಬಿಟ್ಟೆ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಹೋಗ್ಬಿಟ್ಟು ಹಠ ಮಾಡಬಾರ್ದು, ಏನು ಕೇಳಬಾರ್ದು ಅಂತ ಹೇಳಿರ್ತೀವಿ. ಹ್ಞೂ ಅಂದ್ಕೊಂಡು ಬರ್ತಾನೆ, ಇಲ್ಲಿ ಬಂದಮೇಲೆ ಮತ್ತೆ ಶುರು ಮಾಡ್ತಾನೆ. ಅವನ್ನ ನೋಡಬೇಕಾದ್ರೆ ನನಗೆ ನನ್ನ ನೆನ್ಪು ಬರುತ್ತೆ. ಒಂದು ಸತಿ ನಮ್ಮಪ್ಪ ಜೊತೆ ನಾನು ಶಾಪಿಂಗ್ಗೆ ಅಂತ ಹೋಗಿದ್ದೆ, ಅಂದರೆ ಶಬರಿಮಲೆಗೆ ಹೋಗಿದ್ದೆ ಮಾಲೆ ಹಾಕ್ಕೊಂಡು ಸಣ್ಣವಳಿದ್ದಾಗ. ನಮ್ಮಪ್ಪ ಅಲ್ಲಿ ನಮ್ಮ ಅಕ್ಕಗೆ ಅಂದ್ಬಿಟ್ಟು, ಬರ್ಡೇ ಇತ್ತು ನಮ್ಮ ಅಕ್ಕಗೆ, ಡ್ರೆಸ್ ತೊಗೊಂಡ್ರು. ನಮ್ಮಪ್ಪ ಹೇಳಿದರು ನನಗೆ, ಬರ್ಡೇ ಇದೆ, ಅವಳಿಗೆ ಮಾತ್ರ ಡ್ರೆಸ್ ತೊಗೋತೀನಿ, ನಿನಗೆ ನೆಕ್ಸ್ಟ್ ಟೈಮ್ ನಿನ್ನ ಬರ್ಡೇಗೆ ತೊಗೋತೀನಿ ಅಂತಂದರು. ಸೊ ನಾನು ಅವರು ಬಟ್ಟೆ ತೊಗೊಳ್ಳೋ ತನಕ ಹ್ಞೂ ಅಂತ ಖುಷಿಯಾಗಿದ್ದೆ. ಇನ್ನೇನು ಅವರು ಬಿಲ್ ಮಾಡಬೇಕಿತ್ತು, ಆವಾಗ ಅಳ್ಕೊಂಡು ಹೊರಗಡೆ ಬಂದು ಕೂತಿದ್ದೆ. ಸೊ ಆ ಇನ್ಸಿಡೆಂಟ್ ನನಗೆ ಇವಾಗೂ ನೆನಪಿದೆ. ಆವಾಗ ನಮ್ಮಪ್ಪ ಹತ್ರ ಸ್ವಲ್ಪನೇ ದುಡ್ಡಿದ್ದಿತ್ತು, ಬಟ್ ಆದರೆ ಅವರು ಹೋಗಲಿ ಪಾಪ ಮಗುಗೆ ಅಂದ್ಬಿಟ್ಟು ನನಗೂ ಅವಳಿಗೂ ಇಬ್ರಿಗೂ ಸೇರಿಸಿ ಬಟ್ಟೆ ತೊಗೊಂಡ್ರು. ಆಗ ನಾನು ಥರ್ಡ್ ಸ್ಟ್ಯಾಂಡರ್ಡೋ ಫೋರ್ತ್ ಸ್ಟ್ಯಾಂಡರ್ಡೋ ಎಷ್ಟು ವಯಸ್ಸೇ ಇದ್ದಿದ್ದು ನಾನು.
ಇವನು ಇವಾಗ ಈ ಥರ ಎಲ್ಲ ಮಾಡ್ತಾನೆ ನೋಡಿ, ಅವಾಗ ನನಗೆ ನನ್ನ ನೆನಪೇ ಬರುತ್ತೆ. ಅವಾಗ ನಮ್ಮಪ್ಪ ಅಂದರು, ಎಷ್ಟು ಒಳ್ಳೆ ಹುಡುಗಿ ಥರ ನೀನು ಬಟ್ಟೆ ತೊಗೊಂಡಾಗ ಕೇಳಬಾರ್ದು ಅಂದಾಗ ಹ್ಞೂ ಅಂದ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ಹಠ ಮಾಡ್ತೀಯಲ್ಲ ಅಂತ. ಆ ಏಜಲ್ಲಿ ನಮಗೇನೂ ಅರ್ಥ ಆಗಲ್ಲ. ಸೊ ಅಪ್ಪ ಅಮ್ಮ ಹತ್ರ ದುಡ್ಡಿದೆಯಾ ಇಲ್ವಾ ಏನೂ ಅರ್ಥ ಆಗಲ್ಲ, ನಮ್ಮದೇ ಹಠ ನಡಿಬೇಕು ಅಂತ ಅನ್ಕೋತೀವಿ. ಬಟ್ ಈ ಜನ್ರೇಷನ್ ಮಕ್ಕಳ ಥರ ಅಂತೂ ನಾವು ಹಠ ಮಾಡ್ತಾ ಇರಲಿಲ್ಲ. ಒಂದು ಸತಿ ಹಠ ಮಾಡಿಬಿಟ್ಟು ಆಮೇಲೆ ಈಸ್ಕೊಟ್ರೆ ಆಯಿತು, ಇಲ್ಲ ಅವ್ರು ಗದರಿದ್ರು ಅಂದರೆ ನಾವು ಬಾಯಿ ಮುಚ್ಕೊಂಡು ಕುತ್ಕೋತಾ ಇದ್ವಿ. ಇವಾಗ ಮಕ್ಕಳಿದ್ದಾರೆ ನೋಡಿ, ಅವರು ನೀವು ಗದರಿದ್ರು ಅಷ್ಟೇ, ಏನು ಮಾಡಿದ್ರು ಅಷ್ಟೇ, ಅವ್ರು ಹಿಡ್ದಿದ್ದೇ ಹಠ. ಈ ವಿಷಯದಲ್ಲಿ ನಮ್ಮ ಯಶ್ ಅಂತೂ ಎತ್ತಿದ ಕೈ. ಆಪ್ಷನ್ಸ್ ಜಾಸ್ತಿ. ನನ್ನ ಹತ್ರ ಬರ್ತಾನೆ, ನಾನು ಇಲ್ಲ ಅಂತಂದರೆ ಅವರಪ್ಪ ಹತ್ರ ಹೋಗ್ತಾನೆ, ಅವರಪ್ಪ ಇಲ್ಲ ಅಂತಂದರೆ ಲಾಸ್ಟ್ ನಮ್ಮ ಅಕ್ಕ ಹತ್ರ ಹೋಗ್ಬಿಟ್ಟು ಅವಳನ್ನ ಹೇಗಾದರೂ ಕನ್ವಿನ್ಸ್ ಮಾಡಿಬಿಟ್ಟು ಅವನ ಹಠ ಸಾಧಿಸ್ಕೊಂಡ್ಬಿಡ್ತಾನೆ. ಈ ಟ್ರ್ಯಾಂಪ್ಲಿನಲ್ಲಿ ಎಷ್ಟು ಸತಿ ಆಟ ಆಡ್ಸಿದ್ದೀನಿ ಅಂತಂದರೆ ಅಷ್ಟು ಸತಿ ಆಟ ಆಡ್ಸಿದ್ದೀನಿ, ಆದರೂ ಅವನಿಗೆ ಮನಸ್ಸಿಗೆ ತೃಪ್ತಿನೇ ಆಗೋದಿಲ್ಲ. ಟ್ರ್ಯಾಂಪ್ಲಿನ್ ನೋಡಿದಾಗೆಲ್ಲ ಅವನಿಗೆ ಆಟ ಆಡಬೇಕು ಅಂತ ಅನಿಸುತ್ತೆ. ಪ್ರತಿ ಸತಿ ಅವನಿಗೆ ಅಲ್ಲಿ ಪೇ ಮಾಡೋದು, ಮೆಂಬರ್ಶಿಪ್ ತೊಗೊಳೋದು ಇದೇ ಕತೆ. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಅಂದಮೇಲೆ ಈ ಥರ ಎಲ್ಲ ಇರ್ತಾರೆ. ಅವ್ರು ಆ ಥರ ಮಾಡಿಲ್ಲ ಅಂತಂದ್ರೇ ನಾವು ಬೇಜಾರು ಮಾಡ್ಕೋಬೇಕಾಗತ್ತೆ. ಯಶು ಒಂದೊಂದು ಸತಿ ಮಾಡೋದೆಲ್ಲ ನನಗೆ, ನಾನು ಚಿಕ್ಕ ವಯಸ್ಸಲ್ಲಿ ಏನೇನು ಮಾಡ್ತಾಯಿದ್ದೆ ನೋಡಿ, ಅದೆಲ್ಲ ನೆನ್ಪು ಬರುತ್ತೆ ನನಗೆ. ಸೊ ಅವಾಗ ನಾನು ಮನಸ್ಸಲ್ಲಿ ಅನ್ಕೋತೀನಿ, ಓ ನಾವೇನು ಕಮ್ಮಿ ಇಲ್ಲ, ನಾವು ಚೆನ್ನಾಗಿ ಆಡಿದ್ದೀವಿ ಅಂದ್ಬಿಟ್ಟು. ಬಟ್ ಇವ್ರಿಗಿರೋವಂಥ ಡಿಸ್ಅಡ್ವಾಂಟೇಜ್ ಏನಂತಂದರೆ, ನಾವು ಅವಾಗ ಪ್ರತಿದಿನ ರೋಡಲ್ಲಿ ಚೆನ್ನಾಗಿ ಆಡ್ತಾಯಿದ್ವಿ. ಬಟ್ ಇವಾಗ ಇವ್ರನ್ನ ನಾವು ರೋಡಲ್ಲಿ ಬಿಡೋಕ್ಕಾಗಲ್ಲ, ಯಾಕಂದರೆ ತುಂಬ ಗಾಡಿಗಳು ಬರುತ್ತೆ, ಯಾರೂ ನಂಬೋಕ್ಕಾಗಲ್ಲ. ರೋಡಲ್ಲಿ ಆಡೋಕ್ಕೆ ಬಿಡಬೇಕು ಅಂತಂದರೆ ಯಾರಾದರೂ ಒಬ್ಬರು ಜೊತೆಗೆ ಇರಬೇಕು ಅವನ ಜೊತೆಗೆ. ಆವಾಗೇ ನಾನು ರೋಡಲ್ಲಿ ಬಿಡೋದು. ಒಂದು ಅವ್ರ ತಂದೆ ಇದ್ರೇ ನಾನು ಕ್ರಿಕೆಟ್ ಆಗಲಿ ಬ್ಯಾಸ್ಕೆಟ್ ಬಾಲ್ ಆಗಲಿ ಆಡೋಕ್ಕೆ ಬಿಡ್ತೀನಿ. ನನಗೆ ಮೇಯ್ನ್ ಪ್ರಾಬ್ಲಮ್ ಏನು ಅಂತಂದರೆ ಗಾಡಿಗಳದ್ದೇ ಭಯ. ಸೊ ಮಕ್ಕಳಿಗೆ ಗೊತ್ತಾಗಲ್ಲ ಆಟ ಆಡೋ ಇದರಲ್ಲಿ ಹೆಂಗೆ ರೋಡ್ ಕ್ರಾಸ್ ಮಾಡಿಬಿಡ್ತಾರೋ, ಗಾಡಿ ಬರೋದು ನೋಡ್ತಾರೋ ಇಲ್ವೋ ಅಂತ. ಹಂಗಾಗೆ ನಾನು ಬಿಡೋದಿಲ್ಲ ಅವನ್ನ. ನಾವು ಅನ್ಕೋತೀವಿ ಮಕ್ಕಳು ಚಿಕ್ಕವರು ಅಂತ, ಬಟ್ ಅವರು ಬೆಳೆದಿರ್ತಾರೆ, ನಮಗೆ ಗೊತ್ತಾಗೋದಿಲ್ಲ. ಅವನ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಅವ್ನ ಸ್ಕೂಲ್ ಫ್ರೆಂಡ್ಸು ಮನೆ ಹತ್ರ, ಬಾರೋ ಕ್ರಿಕೆಟ್ ಆಡೋಣ ಅಂತ. ಸೊ ನಾನು ಅವರಪ್ಪ ಇದ್ದರೆ ಮಾತ್ರನೇ ಅವ್ರ ಜೊತೆ ಕಳಿಸ್ತೀನಿ, ಇಲ್ಲ ಅಂತಂದರೆ ಕಳಿಸಲ್ಲ. ಸೊ ಆ ಮಕ್ಕಳೆಲ್ಲ ಬರ್ತಾರೆ, ಬಟ್ ಏನೋ ನನಗೆ ಒಂಥರ ಭಯ. ಸೊ ಅವಾಗ ನಾನು ಅವ್ನಿಗೆ ಹೇಳ್ತೀನಿ, ಮನೇಲೇ ಕ್ಯಾರಮ್ ಆಡು ಅಥವಾ ಬೇರೆ ಏನಾದರೂ ಆಡು, ಮನೇಲೇ ಆಡು, ಹೊರಗಡೆ ಹೋಗಬೇಡ, ಡ್ಯಾಡಿ ಇದ್ದಾಗ ಅಷ್ಟೇ ಹೋಗು ಅಂತ ಹೇಳ್ತೀನಿ. ಸೊ ಅವನು ಹೇಳ್ತಾನೆ, ಯಾವುದಕ್ಕೂ ನೀನು ನನ್ನ ಹೊರಗಡೆ ಬಿಡೋದೇ ಇಲ್ಲ ಅಂತ ಅಳಕ್ಕೆ ಶುರು ಮಾಡ್ತಾನೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಮ ಭಯ ನಮಗೆ ಖಂಡಿತ ಇರುತ್ತೆ ಅಲ್ವಾ. ಸೊ ಇದಾದಮೇಲೆ ನಾವು ಹಾಗೆ ಮುಂದೆ ಬಂದಮೇಲೆ ಅಲ್ಲಿ ಒಂದು ಕಾಫಿ ಕುಡಿದ್ವಿ, ಸಂಜೆ ಆಗಿತ್ತು. ಅದಾದಮೇಲೆ ನೆಕ್ಸ್ಟು ಮನೆಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ಸಣ್ಣ ವ್ಲಾಗು. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.